ಗೈಸ್, ಕೆಲಸ ಮಾಡಿ ಬಂದು ಅರಿವಿಲ್ಲ ಸರ್ ರೀ. ಈಗ ಇವತ್ತು ಕುಟಾಳಿಗೆ ಬಂದಿರಿ, ಕುಟಾಳಿ ಕೆಲಸ ಮಾಡೋದ್ರಿ ಇವತ್ತು. ಇದು ನೋಡ್ರಿ. ಹೇ ಗೈಸ್, ನಮಸ್ಕಾರ ಕರ್ನಾಟಕದಿಂದ, welcome to my vlog. ಲೌಕರ್ ತಯಾರಿದ್ರು ಅಂತ, ಯಾಕಂದ್ರೆ ಇವಂದು ಯಾನ್ ಮಕ್ಕಳು ಸಹಿತ ರೀ. ನಿನ್ನೆ ದವಾಖಾನೆ ತೋರ್ಸ್ಕೊಂಡ್ ಬಂದಿದ್ರಿ ಇವಂಗ, ಆದ್ರೆ ಹೊಟ್ಟೆ ನುಸು ಕಮ್ಮಿ ಆಗಿಲ್ಲ. ಈಗ ಹೋಗಿ ಮತ್ತೆ ದವಾಖಾನೆ ತೋರ್ಸ್ಕೊಂಡ್ ಬರ್ತೀವಿ ಇವಂಗ. ಚಲೋ.
ಚಲೋ.
ಗೈಸ್, ಹಾಸ್ಪಿಟಲ್ ಬಂದಿರಿ, ಕೇಸ್ ಪೇಪರ್ ತೆಗೆದ್ರಿ, ಈಗ ಹೋಗಿ ತೋರ್ಸ್ಕೊಂಡ್ ಬರ್ತೀವಿ ನಮ್ಗೆ. ಗೈಸ್, ಔಷಧಿ ತೊಗೊಂಡ್ರಿ. ಇದು ನೋಡ್ರಿ, ಇದು ನೋಡ್ರಿ, ಇವ ದುರ್ಗ್ಯಂದ ತಾಪತ್ರಿ. ಡಾಕ್ಟ್ರ್ ಏನು ಹೇಳಿದ್ರು, ರಾತ್ರಿ ಲೌಕರ್ ಮಕ್ಕೋದತ್ತ ಇದಾರೆ. ರಾತ್ರಿ ಮಕ್ಕೋತಾರ, ಬಾರಕ್ಕೆ ಮಕ್ಕೋತಾರ. ಈಗ ಹೋಗೋಣ್ರಿ, ತಯಾರಿ ಕೆಲ್ಸಕ್ಕೆ ಹೋಗ್ತೇನೆ ರೀ. ಪಟ್ನ ಟೈಮಿಗೆ ಇತ್ತು, ಯಾಕಂದ್ರೆ 3 ದಿವಸ ಸುಟ್ಟಿ ಆಗಿತ್ತು, ಬ್ಯಾರೆ ಲೇಬರ್ ಅಡ್ಜಸ್ಟ್ ಮಾಡಿದ್ದೇನೆ ರೀ. ಗೈಸ್, ಕೆಲಸ ಮಾಡಿ ಬಂದು ಅರಿವಿಲ್ಲ ಸರ್ ಅದ ರೀ. ಈಗ ಇವತ್ತು ಕುಟಾಳಿಗೆ ಬಂದಿರಿ, ಕುಟಾಳಿ ಕೆಲಸ ಮಾಡೋದ್ರಿ ಇವತ್ತು. ಇದು ನೋಡ್ರಿ. ಗೈಸ್, ಕೆಲಸ ಸುಟ್ಟಿ ಆಗೈತ್ರಿ, ಎಲ್ಲರೂ ತಯಾರಾಗಿದ್ರು, ನಾವು ಒಬ್ಬ ತಯಾರಾಗ ನಾನು. ಯಾಕಂದ್ರೆ ಇಲ್ಲಿ ಸ್ಪಂಜ್ ಹೊಡಿದೈತಿ ನಮಗೇನ. ಇದೇನು ರೌಂಡ್ ಖಾನ ಐತ್ರಲ್ಲ ಇಲ್ಲಿ, ಇದು ನೋಡ್ರಿ, ಇಲ್ಲೇ ಸ್ಪಂಜ್ ಹೊಡಿದೈತ್ರಿ ಅಣ್ಣ. ಅದಕ್ಕೆ ನಾ ಇನ್ನೂ ತಯಾರಾಗಿಲ್ಲ ರೀ. ಇದು ನೋಡ್ರಿ, ಇಲ್ಲಿ ನಮ್ಮ ಪದ್ದು ಕೂತಿದ ಹೊಸ ಆಳ ಅಂದೇನ್ರಲ್ಲ, ಇವ ನೋಡ್ರಿ ಹೊಸ ಆಳು ಬಂದನು. ನಮ್ಮ ಪದ್ಯ ಹೊಸ ಇಲ್ರಿ, ಹಳೆ ಹಳೆ ಆಳ ಇದ ಖರಿ. ಈಗ ನಮ್ಮ ಪರ್ಸನ್ನ ಬ್ಯಾಟ್ರಿ ಹಿಡಿತಾ, ಏ ಬಣ್ಣ ಹಿಡಿ ಬಾ ಪರ್ಸನ್. ಇದ ನೋಡ್ರಿ, ಇದು ಸ್ಪಂಜ್ ಹೊಡಿ. ಗೈಸ್, ಕೆಲಸ ಸುಟ್ಟಿ ಆತ್ರಿ, ಕೈಕಾಲು ತೊಗೊಂಡ್ ತಯಾರಾಗಿದ್ರಿ. ಈಗ ಮನೆಗೆ ಹೋಗ್ರಿ. ಫಸ್ಟ್ ಕ್ಲಾಸ್ ಟೈಮ್ ಒಂದು ಕಂಡಪಟ್ಟು ಟೈಮ್ ಆಗೈತ್ರಿ. ಟೈಮಾಗ 7 ಆಗಿ 20 ನಿಮಿಷ ಆಗೈತ್ರಿ ಇಲ್ಲೇ ರೀ. ಈಗ ಬ್ಯಾಟ್ರಿ ಟಾರ್ಚ್, ಮೊಬೈಲ್ ಟಾರ್ಚ್ ಬಂದ ಅಂದ್ರೆ ಏನ್ ಬಗರಿಬೇಕು ಅನ್ನಂಗಿಲ್ಲ ಈಗ. ಇದು ಎಲ್ಲ ಕತ್ಲಿ, ಫುಲ್ ಕತ್ಲಿ ಆಗೈತ್ರಿ. ಗೈಸ್, ಕೆಲ್ಸ ಮ್ಯಾಗಿಂದ ಮನೆಗೆ ಬನ್ರಿ. ಇದು ನೋಡ್ರಿ ಅಂದ್ರಿಗೆ ಅವ್ನು ಏನ್ ಏನೋ ಹೊಟ್ಟೆಗೆ ನುಸ್ದು ಕಮ್ಮಿನ ಆಗಿರ್ತೈತೆ ರೀ. ಮುಂಜಾನೆ ದವಾಖಾನೆ ತೋರ್ಸ್ಕೊಂಡ್ ಬಂದನು, ಮತ್ತೆ ಒಯ್ದು ಎಂಬಲ್ರಿ ಅವ್ನು. ಏನ್ ಸಾಕಾಗೈತ್ರಿ ನಮ್ಗೆ ರೀ. ರಾತ್ರಿ ಎಲ್ಲ ಮಕ್ಕಳಿಗೆ ಬೇರೆ ಕೊಡುವಲ್ಲ.
ಪಾಪ ದೂರ.
ಗೈಸ್, ದವಾಖಾನೆಗೆ ಹೋಗಿ ಬನ್ರಿ. ಹೋಗಿ ಬೈನಂದ್ರೆ ಏನಿಲ್ರಿ, ಇವಂಗ ಸಲೂನ್ ಹಚ್ಚೋದ್ರಿ. ಇವಂಗ ಸಲೈನ್ ಬೇಡತ್ತಂದ. ಇವಂಗ ಯಾನ್ ನುಸ ಐತಿ ನಮಗೆ ಏನ್ ತಿಳಿವತ್ತು, ಯಾನ್ ಬೇಕಂತ ಸಾಕಾಗೈತಿ ನಮ್ಗೆ. ನಿನ್ನೆ ಐತಿಲ್ಲ ಯಾನಿಲ್ಲ. ಇವತ್ತಿನ ವಿಡಿಯೋ ಇಲ್ಲಿ ಮುಗ್ಸೋಣ್ರಿ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಕಮೆಂಟ್ ಮಾಡ್ರಿ.